ಸರ್ ನಮಸ್ಕಾರ, ನಾನು ಫಾರ್ಮರ್ ಚಾಯ್ಸ್ ಅಂಬರೀಷು.
ನಮಸ್ಕಾರ ಸರ್.
ನೀವು ಈ ರೋಸು ಫುಲ್ಲು ಕಳೆ ಔಷಧಿ ಹೊಡೆದ್ಬಿಟ್ಟು ಅಧ್ವಾನ ಆಗಿತ್ತಂತ ಹೇಳ್ಬಿಟ್ಟು ನಮ್ಮದೊಂದು FC ಕಟ್ವೆಜ್ಜು ಮತ್ತು Mrugashira FC 502 ಬಳಸಿದ್ರ, ಅದರಿಂದ ಏನು ರಿಸಲ್ಟ್ ಬಂದಿದೆ ನಿಮ್ಮೊಂದು ಅಡ್ರೆಸ್ ಮುಖಾಂತರ ಹೇಳಿ sir.
ಹೌದು ಸರ್. ಹೌದು ಸರ್. Sir ನಮ್ಮದು ನಮಸ್ಕಾರ, Harohalli, Devanahalli taluk.
Okay sir, okay sir,
ನಮ್ಮದು ಹುಲ್ಲೌಷಧಿ ಹೊಡೆದು ಎಲ್ಲ ಗಿಡ ಎಲ್ಲ ಚುಕ್ಕೆ ರೋಗ ಮತ್ತು ಥ್ರಿಪ್ಸು ಎಲ್ಲ ಬಂದು ಪೂರ್ತಿ ಗಿಡ ಎಲ್ಲ ಸತ್ತೋಗಿತ್ತು.
okay sir,
ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಇದ್ಕೊಂಡು ಈ ಥರ ಇವ್ರದ್ದು ತೊಗೊಂಬಂದು ಮಾಡು ಅಂತ ಹೇಳಿದಾಗ ನಾನು ಡೈರೆಕ್ಟಾಗಿ ನಿಮ್ಮ ಕಂಪ್ನಿಗೆ ಬಂದು ನೋಡಿ ಈ ಥರ ಔಷಧಿ ತೊಗೊಂಬಂದು ಇವತ್ತು ಮಾಡಿರೋದಕ್ಕೆ FC ಕಟ್ವೇಜ್ ಫಸ್ಟ್ ಮಾಡಿದ್ರೆ, ಆಮೇಲೆ ಮತ್ತು ಇವೆಲ್ಲ ಮಾಡಿದ್ದಕ್ಕೆ ಇವತ್ತು ಗಿಡ ಮೊಗ್ಗು ಚಿಗುರು ಎಲ್ಲ ಚೆನ್ನಾಗಿ ಓಪನ್ ಆಗಿದೆ.
ಓಕೆ ಸರ್. ಹಾಂ, ಫಸ್ಟಿಗೆ FC ಕಟ್ವೆಜ್ಜು ಫಸ್ಟ್ ಕೊಟ್ಟಿದ್ರೆ. ಓಕೆ ಸರ್. ಹಾಂ ಸರ್.
ಕಲರ್ ಸೂಪರಾಗಿ ಬಂದಿದೆ ಸರ್, ಶೈನಿಂಗ್ ಎಲ್ಲ.
ಅದರಲ್ಲಿ ಸರ್ ಈಗ ಓಕೆ
ಮೊದಲು ಶೈನಿಂಗು ಇರಿಲ್ಲ, ಕಲರು ಇರಿಲ್ಲ, ಗಿಡ ಸುಸ್ತಾಗ್ಬಿಟ್ಟಿತ್ತು, ವೀಕ್ ಆಗಿಬಿಟ್ಟಿತ್ತು.
ವೀಕ್ ಆಗಿಬಿಟ್ಟಿತ್ತು, ಕಳೆ ಔಷಧಿ ಹೊಡೆದು ವೀಕ್ ಆಗಿಬಿಟ್ಟಿತ್ತು.
ತೆಗೆದುಬಿಡೋಣ ಎಲ್ಲ ತೆಗೆದುಬಿಟ್ಟು ಬೇರೆ ಹುಲ್ಲುಗಿಲ್ ಬೆಳ್ಕೊಳ್ಳೋಣ ಹಸುಗಳಿಗೆ ಅಂತೇಳಿ ಸುಮ್ಮನೆ ಹೋಗಿದ್ದೆ.
ಹಾಂ, ಇದು ಮಾಡಿದರೆ. ಹಾಂ ಸರ್.
ಆಮೇಲೆ ನಿಮ್ಮ ಪ್ರಾಡಕ್ಟ್ ಬಳಸಿದ ಮೇಲೆ ಗಿಡ ಎಲ್ಲ ಚೆನ್ನಾಗಿ
ಹಾಂ ಸರ್, ಯಾವುದು ಇದು ಏನಕ್ಕೆ ಬಳಸಿದ್ದು ಸರ್ ಇದು?
ಸರ್. ಇದು ಟ್ರಿಪ್ಸ್ಗೆ ಮತ್ತು ಚುಕ್ಕೆ ರೋಗ
ಹಾಂ, ಅಂದರೆ ನೀವೀಗ ಅದು ಇನ್ನೊಂದು ಅಲೈವ್ ತೋರಿಸ್ಬೇಕಿತ್ತು, ತೋರಿಸಿಲ್ಲ. ಈಗ ಇದು ಇವು ಮೂರು ಮಿಕ್ಸ್ ಮಾಡಿ ಹೊಡೆದ್ರೆ ಥ್ರಿಪ್ಸ್ ಎಷ್ಟು ದಿವಸ ಕಂಟ್ರೋಲ್ ಸಿಗುತ್ತೆ ಸರ್?
ಸರ್. ಇದು 15 ದಿವಸ ನಾವು ಟ್ರಿಪ್ಸ್ಗೆ ಮೆಡಿಸಿನ್ ಸರ್ ಇದು.
ಮೆಡಿಷನ್
ಆಮೇಲೆ ಆರೋಗ್ಯ ತುಂಬ ಚೆನ್ನಾಗಿದೆ ಸರ್. ಬೇರೆ ಬಯೋವರು ಎಲ್ಲ ನಾವು ಬೇರೆ ಕೆಮಿಕಲ್ ತೊಗೊಂಬಂದು ಮಾಡಿ ಸುಸ್ತಾಗ್ಬಿಡೋದು ಔಷಧಿ ಹೊಡೆಯೋದ್ರಾಗ 300 ಗಿಡಕ್ಕೆಲ್ಲ ಒಂಥರ ಸುಸ್ತಾದಂಗೆ ಆಗುತ್ತೆ ಸರ್.
ಅಂದರೆ ಮೇಲೆ ಹೊಡೆದ್ರೆ ನಿಮಗೇನು ಪ್ರಾಬ್ಲಮ್? Okay sir.
ಇದು ಹೊಡಿತಾ ಇದ್ದರೆ ಇನ್ನೂ ಒಳ್ಳೆ ಗಮ್ಮ ಸ್ಮೆಲ್ ಬರ್ತೈತೆ. ಮನೆ ಚಕ್ಕೆ ಲವಂಗ ಯಾವ ಥರ ಸ್ಮೆಲ್ ಬರ್ತೈತೆ ಆ ಥರ ಸ್ಮೆಲ್ ಬರ್ತೈತೆ.
Okay okay. ಅಂದರೆ ಇದು ಆರ್ಗ್ಯಾನಿಕ್ ಪ್ರಾಡಕ್ಟೇ, ಮನುಷ್ಯನಿಗೂ ಕೂಡ ಏನೂ ತೊಂದರೆ ಆಗಲ್ಲ.
ಆರ್ಗಾನಿಕ್ ಪ್ರಾಡಕ್ಟ್ ಇರೋದ್ರಿಂದ ಸೂಪರ್ ಆಗಿದೆ ಸರ್, ಏನು ತೊಂದರೆ ಇಲ್ಲ ಸರ್.
ಬಟ್ ಈಗ ನಿಮಗೆ ಯಾವ ಥರ ಥ್ರಿಪ್ಸ್ ಇದ್ದಿದ್ದು ಅಂದರೆ?
ಸರ್ ಫುಲ್ಲು ಎಲೆ ಎಲ್ಲ ಶೇಡ್ ಆಗ್ಬಿಟ್ಟಿತ್ತು. ಆಮೇಲೆ ಈ ಮೊಗ್ಗು ಈ ಥರ ಬರ್ತಾನೆ ಇರಲಿಲ್ಲ ಸರ್.
ಓಕೆ ಓಕೆ.
ಮೊಗ್ಗೆಲ್ಲ ಸುಮ್ಮನೆ ಅಲ್ಲೆಲ್ಲಲ್ಲೆಲ್ಲ ಇತ್ತು.
ಹಾಂ,
ಈಗ ನೋಡಿ ಸರ್, ಒಳ್ಳೆ ಮೊಗ್ಗು ಬಂದಿದೆ, ಕಲರ್ಸ್ ಎಲ್ಲ ಸೂಪರಾಗಿ ಬಂದಿದೆ.
ಅಂದರೆ ಮುದ್ರು ಜಾಸ್ತಿ ಬರೋದಾ?
ಮುದುರು ಇಲ್ಲ ಸರ್, ಈಗ ಮುದುರು ಎಲ್ಲೂ ಕಾಣಿಸ್ತಾ ಇಲ್ಲ ಗಿಡದಲ್ಲಿ.
ಹಾಂ,
ಕರೆಕ್ಟಾಗಿ ಒಂದು ವಾರ ಆಗಿದೆ ಸರ್ ಇದು ಹೊಡೆದು, ಇದುವರೆಗೂ ಥ್ರಿಪ್ಸ್ ಇಲ್ಲ.
ಓಕೆ.
ಅಲ್ಲಿಗೆ ಇನ್ನೂ ಒಂದು ವಾರ ನಾನು ಬಿಟ್ಟರು ಥ್ರಿಪ್ಸ್ ಬರಲ್ಲ ಅಂತ ನನಗೆ ಗೊತ್ತಾಯಿತು.
ಅದೇ ಬರಲ್ಲ, ಬಟ್ ಹಂಗೆ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ಈಗ ಹೆಂಗೂ ಒಂದು 12 ದಿವ್ಸಕ್ಕಾದರೂ 10 ದಿವ್ಸಕ್ಕೆ 12 ದಿವ್ಸಕ್ಕಾದ್ರೂ ಒಂದು ಕೊಟ್ಟು ಹೊಡೀರಿ.
ಅದೇ ಮಾಡೋಣ ಸರ್, ಮಾಡ್ತೀವಿ. ಹಾಂ ಹೌದು ಸರ್, ತುಂಬ ಚೆನ್ನಾಗಿದೆ ಸರ್ ಈ ಪ್ರಾಡಕ್ಟ್ ಮಾತ್ರ ಸೂಪರಾಗಿದೆ.
ಈಗ ಬೇರೆ
ದಯವಿಟ್ಟು ಎಲ್ಲ
ಅದು ಚೂರು ಈ ಕಡೆ ತೋರಿಸಿ ಸರ್ ಅದು. ಓಕೆ ಸರ್.
ರೈತರು ದಯವಿಟ್ಟು ಇದನ್ನು ಬಳಸಿ, ಆಮೇಲೆ ಆರೋಗ್ಯ ಉಳಿಸ್ಕೊಳ್ಳಿ ಸರ್.
ಹಾಂ ಸರ್. ಇದು ಯಾಕಂದರೆ ಇವತ್ತು ವ್ಯವಸಾಯದ ಜೊತೆಲಿ ನಮ್ಮ ಆರೋಗ್ಯನೂ ಇಂಪಾರ್ಟೆಂಟು.
ಹೌದು ಸರ್, ಹೌದು, ಆರೋಗ್ಯ ಇಂಪಾರ್ಟೆಂಟ್ ಸರ್.
ಈಗ ನಾವು ಕೆಲವು ಕೆಮಿಕಲ್.
ಆಮೇಲೆ ನಾವು ರೋಸಾಗ ಹೊಡೆಯೋ ಔಷಧಿಗಳೆಲ್ಲ ಪ್ರಾಣ ಹೋಗೋಂಥ ಔಷಧಿಗಳೇ.
ಸೂಪರ್ ಸರ್.
ಇದು ಹೊಡೆದ್ರೆ ಹೆಲ್ತಿಯಾಗಿ ಇರ್ಬೋದು.
ಹಾಂ ಸರ್. Okay sir.
ಮತ್ತು ಸ್ಮೆಲ್ಲು ಸರ್, ನಾನು ಹೊಡಿತಾ ಇದ್ರೆ ಒಳ್ಳೆ ಘಮ ಘಮ ಸ್ಮೆಲ್ ಬರ್ತೈತೆ. ಮನೇಲಿ ಚಕ್ಕೆ ಲವಂಗ ಯಾವ ಥರ ಸ್ಮೆಲ್ ಇದೆ ಆ ಥರ ಇದೆ. ನೀವು ಬೇಕಾದರೆ ಬಂದು ಚೆಕ್ ಮಾಡ್ಕೊಂಡು ಹೋಗ್ಬೋದು ಸರ್.
Okay okay okay
ರೈತರು ಯಾರೇ ಆಗಿದ್ರು ನಮ್ಮ ತೋಟದಲ್ಲಿ ಬಂದು ಚೆಕ್ ಮಾಡ್ಕೊಂಡು ಹೋಗಿ, ಒಳ್ಳೆ ರಿಸಲ್ಟ್ ಇದೆ, ಮಾಡಿ ಸರ್. ದಯವಿಟ್ಟು ಖಂಡಿತವಾಗ್ಲೂ ಆರೋಗ್ಯ ಉಳಿಸ್ಕೊಬೇಕಂದ್ರೆ ಈ Product ದಯವಿಟ್ಟು ಮಾಡಿ ಸರ್.
okay sir.
ಗಿಡನೂ ಹೆಲ್ತಿಯಾಗಿದೆ,
ಈಗ ನಿಮಗೆ ಈ Mrugashira ಅಲೈವ್ 501 ನೋಡಿದ್ಮೇಲೆ ತೃಪ್ತಿ ಆಗಿದೆ ಸರ್?
ತೃಪ್ತಿ ಆಗಿದೆ ಸರ್, ತೃಪ್ತಿ ಆಗಿದೆ, ಖಂಡಿತವಾಗ್ಲೂ ತೃಪ್ತಿ ಆಗಿದೆ.
ಬೇರೆ ರೈತರು ಕೂಡ ನೀಟಾಗಿ ಗಮನಿಸ್ಕೊಂಡು ಮಾಡಿದ್ರೆ.
ನೀಟಾಗಿ ಮಾಡ್ಕೊಬೋದು ರೈತರು ಎಲ್ಲರೂ ಅಷ್ಟೇ ಸರ್. ದಯವಿಟ್ಟು ಖಂಡಿತವಾಗ್ಲೂ ಈ ಪ್ರಾಡಕ್ಟು ಬಳಸಿ.
ಓಕೆ.